ಲಂಗ ದವಣೆಗ ಮಸ್ತ ಕಾಂತಿ ಲಾವಣ್ಯ, ನಿನಗೆ ಲೋನ್ ಬೇಕಾರ್ ಕೇಳು ಕೊಡ್ತೀನಿ ಲಾವಣ್ಯ. ಇ ಎಮ್ ಐ ತಿಂಗಳ ಕಟ್ಬೇಕು ಲಾವಣ್ಯ, ಇ ಎಮ್ ಐ ತಿಂಗಳ ಕಟ್ಬೇಕು ಲಾವಣ್ಯ. ಲಾವಣ್ಯ ಲಾವಣ್ಯ, ಲಂಗ ದವಣೆಗ ಮಸ್ತ ಕಾಂತಿ ಲಾವಣ್ಯ, ನಿನಗೆ ಲೋನ್ ಬೇಕಾರ್ ಕೇಳು ಕೊಡ್ತೀನಿ ಲಾವಣ್ಯ.
ಲೇ ದೋಸ್ತ, ಅಲ್ಲೇ ಅಲ್ಲೇ ಹಾಡು ಹೇಳಕತ್ತೈತಿ ಮಗ. ಹಾಡು ಕೇಳಿ ನಾ ಹಿಂಗೆ ಬಂದೆ, ಸುಮ್ಮನೆ ಕುಂತೀರಲೇ ಹಾಡು ಇದನ್ನ.
ಏನ್ ಕೇಳ್ತಿಲೇ ದೋಸ್ತ, ಹಿಂದ್ಕೊಮ್ಮೆ ನಮ್ಮ ಅಪ್ಪನ್ ಕೊಂದಿದ್ನಲ್ಲ ಅವ, ಇಲ್ ಇಲ್ಲೇ ಹೋದಲೇ ನನ್ನ ಕಣ್ಣೆದುರಿಗೆ ನೋಡಿ ಅವನ್ನ ರಕ್ತ ರಕ್ತ ಕುದಿಯಾಕತೈತ್ಲೆ ನಂದು.
ಹಾಂ ಹಾಂ ಹೇಳ್ತಿದ್ದಲ್ಲ. ಹಾಂ, ಅವನು ನಿನ್ನ ರಕ್ತ ಕುದಿಯಾಕತ್ತೈತೆ, ಇಲ್ಲಿ ಬಂದಾನವ.
ಹಾ ಹಾ ಬಂದಾನ್ಲೇ.
ಹೌದು, ಹೋಗಿ ಹೊಡೆದ್ ಹೋಗಿ ನೀನು.
ನನ್ಗೆಲ್ಲಿ ಆಕತ್ಲೇ, ನಿಂಗ ಗೊತ್ತೈತಲ್ಲ ನಂಗೆ ರಕ್ತ ನೋಡಿದ್ರೆ ತಲೆ ಚಕ್ರ ಬಂದು ಬೀಳ್ತೇನೆ ನಾನು. ನೀನ ಹೋಗ್ಲೇ ದೋಸ್ತ, ನೀನ ಹೋಗಿ ಕಡ್ದು ಬಾ ಹೋಗ.
ಹಾಂ ಬಾ ಮಗನ, ನಾನು ಹೋಗ್ಬೇಕಂತ. ನಾನು ಅವನು ಹೊಡೆದು ನಾನು ಪೊಲೀಸ್ ಸ್ಟೇಷನ್ನಾಗ ಎಳ್ಕೊಂಡು ಹೋಗಿ ಅವರು ಬ್ಯಾಡಗಿ ಮೆಣಸಿನ್ಕಾಯಿ ತಂದು ಸಣ್ಣಗೆ ಅರ್ದು, ಹಾಂ ಕೋಲ್ ತೊಗೊಂಡು ಸಣ್ಣಗೆ ಮೆತ್ತದನ್ನ ಇಡಬಾರ್ ಜಗದಾಗ ಇಟ್ರು ಅಂದ್ರೆ ಬಾರ ಮಗನ, ನಾ ಯಾಕೆ ಹೊಡಿಲಿ, ನೀನ ಹೊಡಿಬೇಕಾರ. ಆ ನನಗೆ ಹೇಳಕತ್ತಾನ ಮಗ ಇವ.
ಏ ಹೋಗು ಹೋಗ್ಲೇ.
ಏಪ್ಪ, ಅವ್ನು ಹೊಡಿಯಬೇಕ ನೀನೆ, ನಿನಗಷ್ಟು ಸಿಟ್ಟೈತಿ ನೋಡಪ್ಪ.
ಹ್ಮ್ ಆಯ್ತು ಮತ್ತ.
ನನಗೊಬ್ಬರು ದೊಡ್ಡ ರೌಡಿಗಳು ಪರಿಚಯ ಅದಾರ, ಅವ್ನ ಕೂಡ ಕರ್ಕೊಂಡು ಹೋಗ್ತೇನೆ.
ಹ್ಮ್ ಹ್ಮ್
ಅವೇನೋ ಸ್ವಲ್ಪ ರೊಕ್ಕ ತೊಗೊಂತಾನ, ಮತ್ತೆ ಕೊಡಾಕ ರೆಡಿ ಇದೆಯೇ?
ಆಯ್ತು ನಡ್ಲಿ.
ಹಾಂ ಆಯ್ತು, ಅವ್ನ ಕಡೆ ಕರ್ಕೊಂಡು ಹೋಗ್ತೇನೆ, ಡೀಲ್ ಮುಗಿಸ್ಬಿಡೋಣ ಅಂತ.
ಹ್ಮ್ ಆಯ್ತು ಆಯ್ತು ನಡ್ಲಿ ಹೋಗೋಣ.
ಅವನ ಹೊಡ್ಕೊಂಡು ಅವನ ಏನು ಯಾಕೆ ಮಾಡ್ಕೋರಿ, ನಾವಿಬ್ಬರು ದೂರ ನಿಂತು ನೋಡ ಅಂತ.
ಯಾಕೆ ಮಾಡು. ಆಯ್ತು.
ಹಾಂ ಬಾ ಹೋಗೋಣ.
ಹ್ಮ್ ನಡಿ ಹೋಗೋಣ. ಇದು ಎಲ್ಲಿ ಕರ್ಕೊಂಬಂದಿಲ್ಲ ಮರ, ಇದು ದೊಡ್ಡ ಜಂಗಲ್ ಐತಿ. ಇವೇನ್ ಜಂಗಲ್ನಾಗ ಇರ್ತಾನ? ದೊಡ್ಡ ದೊಡ್ಡ ರೌಡಿಗಳೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗು ಬಂಗ್ಲೆದಾಗ ಇರ್ತಾರ, ಇವೇನ್ ಜಂಗಲ್ನಾಗ ಇರ್ತಾನ? ಅಲ್ಲಿ ಜಂಗಲ್ ಜಾಕಿ ಏನ್ಲಿ ಇವ?
ಏ ಇವ ಡಿಫ್ರೆಂಟ್ ಜಾಕಿ ಹೋ ಮರ, ಜಂಗಲ್ ಜಾಕಿನ ಅವನ ಹೆಸರು.
ಹಾ
ಆದ್ರೆ ಏ ಅವ ದೊಡ್ಡ ಬಂಗ್ಲೆ ಅಂತ ದೊಡ್ಡ ದೊಡ್ಡ ರೌಡಿಗಳು ಇದ್ದಂಗೆ ಇರಲ್ಲ ಅವ, ಜಂಗಲ್ನಾಗ ಇರ್ದವ.
ಹಾ ಹೌದಾ ಹೌದಾ?
ನೋಡ್ ಬಾ ನೀನು ಹೆಂಗದಾನ. ಎಡಗೈಲಿ ಹೊಡೆದ್ನಂದ್ರ ಎದ್ದು ಬಂದಿದ್ದ ಚರಿತ್ರೆ ಒಳಗ ಇಲ್ಲ.
ಹ್ಮ್ ಹೌದಾ?
ಹಾ ಬಾ ತೋರಿಸ್ತೀನಿ.
ನಡ್ಲಿ ನೋಡೋಣ ಹಂಗಾರ.
ಹಾ ಬಾ
ನಡಿ.
ಎಲ್ಲದಲ್ಲಿ ಅವ? ಇಷ್ಟು ಜಂಗಲ್ನಾಗ ಬಂದ್ರು ಎಲ್ಲಿ ಕಾಣುವಲ್ಲ ಅವನ್ನ. ಕರೀಲಿ ಅವನ್ನ.
ತಡಿ ತಡಿ ಕರಿತೀನಿ. ಯಾಕೆ ಗಿಡದಕ್ಕೆ ಹತ್ತಿ ಕುಂತ ನನಗೆ ಗೊತ್ತಿಲ್ಲ.
ಕರಿ.
ಜಕೇಣ, ಜಕೇಣ, ನಮಸ್ಕಾರ ಅಣ್ಣ.
ಏನ್ ಮಲ್ಯ, ಈ ಜಾಕಿ ಹುಡ್ಕೊಂಡು ಯಾವ್ದೋ ಬಾಕಿ ಗೇರಾಕಿನ ಕರ್ಕೊಂಡ್ ಬಂದಂಗಿದೆ.
ಅಣ್ಣ ಜಕೇಣ, ಇವನೊಂದು ಸಮಸ್ಯೆ ಐತೆ ಅಣ್ಣ, ಅದಕ್ಕೆ ನೀ ಬಗೆಹರಿಸ್ತಿ ಅಂತೇಳಿ ಕರ್ಕೊಂಬಂದನು ಅಣ್ಣ.
ಇವನ್ ಸಮಸ್ಯೆನ
ಹ್ಞೂ ಅಣ್ಣ.
ಇವನ್ ಸಮಸ್ಯೆನ ಚುಟ್ಕಿ ಚುಟ್ಕಿ ಹೊಡೆದ್ರಲ್ಲಿ ಬಗೆಹರಿಸ್ತೀನಿ. ಹ್ಮ್, ಹೇಳು ಹೇಳು, ಏನ್ ಏನಂತ ಹೇಳು.
ಹೇಳಿಲ್ಲ ಹೇಳಿಲ್ಲ ನಮ್ಮ ಅಣ್ಣ. ಇವ್ರಪ್ಪನ ಒಬ್ಬ ಕೊಂದಿದ್ದ, ನೀನು ಹೋಗಿ ಅವನು ಕೊಂದು ಬಿಡ್ಬೇಕಷ್ಟ.
ಅದು ಯಾರಂತ ಸ್ವಲ್ಪ ಹೇಳು. ಚುಟ್ಕಿ ಚುಟ್ಕಿ ಹೊಡೆದ್ರಲ್ಲಿ ಮುಗಿಸ್ಬಿಡ್ತೀನಿ. ಈ ಕೆಲಸನ ಚುಟ್ಕಿ ಚುಟ್ಕಿ ಹೊಡೆದ್ರಲ್ಲಿ ಮುಗಿಸ್ತೀನಿ. ಬಟ್ ಪೇಮೆಂಟ್ ಪೇಮೆಂಟ್ ಚಾಹಿಯೇ ಮೇರೆ ಕೋ.
ಎಷ್ಟಂತ ಕೇಳಿ.
ಅಣ್ಣ ಎಷ್ಟಂತ ಹೇಳ್ಬಿಡ್ರಲ್ಲ.
ಪೇಮೆಂಟ್ ಟ್ವೆಂಟಿ ಟ್ವೆಂಟಿ.
ಹಾಂ
ಓ ಬಾರ್ಲಿ ಇಲ್ಲಿ, ಬಾರ್ಲಿ.
ದೋಸ್ತ, ಹಾಂ ಬಾ ಅಂದೆ.
ಹಾ ಬಾರ್ಲಿ. ಏನ್ಲಿ ಅವ ಇಪ್ಪತ್ತು ಕೇಳ್ತಾನ?
ಏ ದೊಡ್ಡ ರೌಡಿ ಅವ. ಏ ಮರೆ ಹತ್ತು ನಿಮಿಷ ಚಿಟಿಕೆ ಹೊಡೆದ್ರೆ ಮುಗಿಸ್ಬಿಡ್ತಾನೆ ಹೇಳಿದ ಕೆಲಸ.
ಏ ಅದು ಭಾಳ ಆಕತ್ಲಿ.
ಹಾಂ
ಹದಿನೈದಕ್ಕೆ ಹದಿನೈದು ಕೇಳಿ ನೋಡು ಹಂಗಾರ.
ಹದಿನೈದಕ್ಕೆ ವಾಪ್ತಾನ ಇಲ್ವೋ ಮರ್ಯ, ಬಾ ವಾಂಡ ನನ್ನ ಮಗ ಅವ.
ಹಾ ಏ ಕೇಳಿ ನೋಡ್ಲಿ.
ಏ ಹೆಚ್ಚು ಕಮ್ಮಿ ನಮ್ಮನ್ನ ತಿಂದು ಕಳಿಸ್ಬಿಡ್ತಾನವ.
ಏ ಕೇಳಿ ನೋಡ್ಲಿ, ಹದಿನೈದು ಕೇಳಿ ನೋಡು.
ಏನು ವಿಚಾರ ಮಾಡ್ತಾನೆ ತಡಿಪ. ಅಣ್ಣ ಯಾಕೆ ಬಾ ಬಾ ಬಾ, ಬಂದ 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 ತಡಿ.
ಬತ್ ಬತ್ ಕೇಳ, ಮಾತಾಡ.
ಕ್ಯಾ ಮಲ್ಯ, ಕ್ಯಾ ಹೋ ಗಯಾ?
ಹಾಂ
ಕ್ಯಾ ಬೋಲ್ತಾ ಹೈ ತುಮಾರ ಆದ್ಮಿ? ರೆಡಿ ಹೋಗಕ್ಕೆ ನೈ ಪೈಸೆ?
ಅಣ್ಣ ಹದಿನೈದಕ್ಕೆ ಏನಾರ ಮಾಡೋಣ, ಪಾಪ ಬಡವ.
ठीक है, ನೀವು ಬಂದ್ ಕೆಲಸ ಮುಗೀತು ಅಂತ ತಿಳ್ಕೊಳ್ರಿ. ಬಟ್ ಪೇಮೆಂಟ್ ಪೇಮೆಂಟ್ ಚಾಹಿಯೇ.
ಕೊಡ್ತಾನೆ ಕೊಡ್ತಾನೆ ಅಂತ ಕೊಡ್ತಾನೆ.
ಹಾಂ ಅಣ್ಣ ಕೊಡ್ತಾರಂತಣ್ಣ, ನನ್ನ ಸಂಬಂಧ ಹದಿನೈದಕ್ಕೆ ಒಪ್ಕೊಂಡಿಲ್ಲ. Thanks ಅಣ್ಣ, thanks Thanks ಅಣ್ಣ, thanks.
ठीक है.
ಅಲ್ಲ, ನನ್ನೊಂದು ಡೀಲ್ ಐತಿ.
ಅಣ್ಣ. ಹಾಂ ಅಣ್ಣ,
ಪೇಮೆಂಟ್ ಪೇಮೆಂಟ್ ಬೇಕು ನನಗೆ, ಪೂರಾ ಪೇಮೆಂಟ್ ಈಗಲೇ ಬೇಕು.
ಪೂರಾ ಪೇಮೆಂಟ್. ಹಾಂ ಹಾಂ
ಬಾರ್ಲಿ ಇಲ್ಲಿ.
ಹಾಂ ಭಯ, ಏಕ್ ಮಿನಿಟ್.
ಹ್ಞೂ ಹ್ಞೂ
ಏ ಬಾರ್ಲಿ ಇಲ್ಲಿ, ನನ್ನ ಹತ್ರ ಹತ್ತು ಅಷ್ಟ ಐತಿ, ಐದ್ರ ಗಟ್ಟಿ ಇದ್ದಿರ್ತಾರೆ ಇಲ್ಲಿ.
ಏನು? ಹಾಂ, ಐದರ ಗಟ್ಟಿ ಅದಕ್ಕೆ
ಹ್ಞೂ, ಮತ್ತು ಅವಾಗ ಹದಿನೈದು ಕೊಡ್ಬೇಕಲ್ಲಿ.
ಯಾ ಹದಿನೈದು?
ನನ್ನ ಹತ್ರ ಹತ್ತು ಐತಿ, ನೀನು ಐದು ಗಟ್ಟಿ ಕೊಟ್ಟು ಹದಿನೈದು ಆಕತಿ.
ನೀ ಹದಿನೈದು ರೂಪಾಯಿ ತಿಳ್ಕೊಂಡು ಹದಿನೈದು ಲಕ್ಷ ಮರ ಅವ್ನು ಕೇಳಿದ್ದು.
ಹಾ, ಮತ್ತು ನನ್ನ ಹತ್ರ ಅಷ್ಟೊಂದು ದುಡ್ಡು ಎಲ್ಲಿಂದ ಬರ್ಬೇಕ್ಲೇ?
ಮತ್ತು ನಿಮ್ಮ ಅಪ್ಪನ ಆಸೆ ಈಡೇರಿಸ್ಬೇಕು ಬೇಡ.
ಏ ಇಡಿಸ್ಬೇಕ್ಲೇ.
ನನ್ನ ಕಡೆ ರೊಕ್ಕ ಇಲ್ಲ ಅಂತಿದ್ದಿ, ಹಿಂಗೆ ಮಾಡ್ತೀನಿ, ಹೋಗಿ ಅವನು ಮುಗಿಸಿ ಬಾ ಅಂತೀನಿ.
ಹ್ಞೂ ಹ್ಞೂ
ಆವಾಗ ಅವನ ಪೊಲೀಸರು ಜೈಲಿಗೆ ಎಳ್ಕೊಂಡು ಹೋಗ್ಕಾರ, ನಾನೇನು ಊರು ಬಿಟ್ಟು.
ಹ್ಞೂ ತಪ್ಪಿಸ್ಬಿಡಣ. ಆಯ್ತವ, ನಡಿ.
ಹಾಂ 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 ಭಯ್ಯ ಭೈ, ಹಾಂ ನಿಮ್ಗೆ ಅಕೌಂಟಿಗೆ ಹಾಕ್ಬಿಡ್ತೀವಿ, ಅಕೌಂಟ್ನಾಗ ಅದಾವಂತ ಟ್ರಾನ್ಸ್ಫರ್ ಮಾಡ್ತೀವಿ. ಈ ಕೆಲಸ ಆಗಲಿ, ಹಾಂ ಕೆಲಸ ಆಗಲಿ. ಈಗ ಮುಗಿಸಿದ್ರಂದ್ರೆ ನಿಮ್ಗೆ ಅವ್ನು ತೋರಿಸ್ತೀನಿ ಎಲ್ಲಿ ಅಂಥೇಳಿ ಮುಗಿಸ್ಬಿಡ್ರಿ ಅಂತ. ಹಾಂ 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 ಫೋಟೋ ಇಲ್ಲ, ತೋರಿಸ್ಬಿಡ್ತೀವಿ, ಡೈರೆಕ್ಟ್ ತೋರಿಸ್ಬಿಡ್ತೀವಿ.
ಅದೇ ರೆಡಿ ಇಲ್ಲ, ಮಾಡ್ತೀನಿ. ಬಟ್ ಫೋಟೋ ಫೋಟೋ ಡೈರೆಕ್ಟ್.
ಹಾಂ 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 ನಾಳೆ ಆ ಕಡೆ ಬಂದುಬಿಡ್ರಿ ಪೂರ.
ಸರಿ, ನಿನ್ನ ಕೆಲಸ ಆಯ್ತು ಅಂತ ತಿಳ್ಕೊ. ಬಟ್ ಪೇಮೆಂಟ್ ಸೆಟ್ಲ್ಮೆಂಟ್ ಮಾಡಲೇಬೇಕು.
ಆಯ್ತು, ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಮಾಡಿಸ್ಬಿಡ್ತೀವಿ.
ನನ್ನ ಅಕೌಂಟ್ ನಂಬರ್ ಇದೆಯಲ್ಲ ಮೊದಲು ನಿನ್ನ ಕಡೆ,
ಅಕೌಂಟ್ ಅಕೌಂಟ್
ಏ ಐ ಐತಣ್ಣ ನಿಂದು.
ಕೋಡ್ ಇಲ್ಲೇ ಕೊಟ್ಟಿದೆಯಲ್ಲ, ಅದೇ ಅಕೌಂಟ್ ನಂಬರ್ ಸೇಮ್.
ಹಾಂ, ಅದೇ ಓಕೆ ಓಕೆ
ಸರಿ.
ದೋಸ್ತ. ಹಾಂ ಹಾಂ ಬಾ, ಹೋನ್ ಬಾ ಈಗ ಅಲ್ಲಿ ಮಕ್ಕಡೆ.
ಈ ನನ್ನ ಮಕ್ಕಳು ಬರ್ತಾರೆ ಅಂದ್ರೆ ಇನ್ನೂ ಬರಲೇ ಇಲ್ಲ. ಅದೆಷ್ಟೊತ್ತಿ ಬರ್ತಾರೋ ಬರಲಿ. ಹ್ಞೂ,
ಅಣ್ಣ ಎಷ್ಟೊತ್ತಾತು ಬಂದು?
ಹತ್ತು ನಿಮಿಷ ಆಗೋಯ್ತು, ಆಲ್ರೆಡಿ ಹತ್ತು ನಿಮಿಷ ಆಗೋಯ್ತು.
ಹತ್ತು ನಿಮಿಷ. ಸಾರಿ ಸಾರಿ ಬಾಯ್. ಇಲ್ಲಿ ನಿಂತಾರಲ್ಲ ಅಣ್ಣ, ಪೇಟ ಹಾಕೊಂಡು ಕೊಳ್ಳಾಗಿದೈತಲ್ಲ, ಅವ್ರೆ ಅವ್ರೆ.
ಅವನ
ಹಾಂ
ಅವನು ಹೊಡ್ಯಕ್ಕೆ ನನ್ನನ್ನು ಕರ್ಸಿದ್ಯಾ?
ಹ್ಞೂ ಅಣ್ಣ.
ಅವನನ್ನು ನನ್ನ ಶಿಷ್ಯನೇ ಹೊಡಿತಿದ್ದ.
ಹಾಂ
ಇರಲಿ, ನಿನಗೋಸ್ಕರ ಅವನ್ನ ಮುಗಿಸ್ಬಿಡ್ತೀನಿ.
ಹ್ಞೂ ಎಸ್, ಹೋಗೋಣ. ನೀ ಹೋಗೋಣ, ಮುಗಿಸಿ ಬಂದ್ಬಿಡು, ನಾವು ಇಲ್ಲೇ ಇರ್ತೀವಿ. ಹಾಂ ಹಾಂ.
ಹ್ಞೂ.
ಏನಪ್ಪ ಜಂಗಲ್ ಜಾಕಿ, ಭಾಳ ದಿವ್ಸ ಮ್ಯಾಗ ಬಂದಿಲ್ಲೋ ನಂಗೆ ಭೇಟಿ ಯಾಕೆ?
ಅಣ್ಣ, ನೀನ ಆ ನನ್ನ ಮಕ್ಕಳು ನಿನ್ನನ್ನು ಮುಗ್ಸಂತ ಹೇಳ್ಬಿಟ್ರು, ಬಟ್ ನೋಡಿದ್ರೆ ನೀನು.
ನನ್ನ ಮುಗ್ಸಾಕ ನಿನಗ ಕಳ್ಸ್ಯಾರ?
Yes.
ಯಾರ್ಲಿ ಅವರು?
ಅಲ್ಲಿದ್ದಾರಣ್ಣ, ಅವರೇ ಅವರೇ ಇಬ್ಬರು.
ನಡಿ ಹೋಗೋ ನಡಿ.
ಆ ನನ್ನ ಮಗ, ಇವನೊಬ್ಬ.
ಹಾ
ಬಾಣ, ಅವ್ರನ್ನೇ ಎತ್ಬಿಡೋಣ ನಾವು.
ನಡಿ ಹೋಗೋ ನಡಿ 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 ಹೋಗೋ ನಡಿ. ನನ್ನ ಮುಗಿಸೋಷ್ಟು ನನ್ನ ಮುಗ್ಸೋಕೆ ರೊಕ್ಕ ಕೊಟ್ಟಾರ ನಿನಗ? ಬಾ ಹೋಗೋಣ.
ಏನ್ ಲೇ ಮಲ್ಯ, ಅವರು ಮಾತಾಡ್ಕಂತ ಇತ್ತಾಗ ಬರಾಕತ್ತಾರಲ್ಲ, ಅವ್ರ ಹಕ್ಕಿಕತಿ ಏನು ಅಂತ?
ಗೊತ್ತಾಗ್ಲಿಲ್ಲ ನಿನಗೆ?
ಇಲ್ಲ.
ಯಾಕ ನೀನ ಅವ್ನು ಕರ್ಕೊಂಬಂದು ನಮ್ಮ ಇದ್ರಿಗಿನ ಪಟ್ ನಿಲ್ಸ್ಬಿಡ್ತಾನವ.
ಹೌದಾ?
ಆ ಅದಕ್ಕೆ ಜಂಗಲ್ ಜಾಕಿ ಅವ.
ಬರ್ಲಿ ಬರ್ತಲ್ಲಿ ನೋಡೋಣ ಹಂಗಾರ.
ಹಾ, ಅವ ಇತ್ತಾಗ ಕಡ್ದ ಸ್ಟೇಷನ್ಗೆ ಹೋದಂದ್ರೆ ನಾವಿಬ್ರು ಕಿತ್ಕೊಟ್ಟು ಹೋಗ್ಬಿಡೋಣ ಯಾವ್ದೋ ಊರ ಕಡೆ.
ಓಡೇ ಬಿಡೋಣ ಅಂತ.
ಹಾಂ, ಒಂದು ಹತ್ತು ವರ್ಷ ಬರೋದ ಬೇಡ, ಅವನ ಹಾಕಿ ರುಬ್ಬಲಿ ಅಲ್ಲೇ ಪೊಲೀಸ್.
ಹಾ ಹಂಗ. ಹಾ, ಆಯ್ತು ಆಯ್ತು.
ರೊಕ್ಕನೆಲ್ಲ ಕೊಡಾಕ ಎಲ್ಲಿಂದ ಕೊಡ್ತಿ?
ಅದ ಅಂದೆ. ಹಾ, ಆದ್ ಬರ್ತಲ್ಲಿ ಬರ್ ಬಂದು ಬಂದು.
ಆಗ ನೀನು ಬಂದು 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 ಹ್ಞೂ ಸು ಸು.
ಅಣ್ಣ, ಈ ನನ್ನ ಮಕ್ಕಳು ನಿಮ್ಮನ್ನು ಮುಗ್ಸಕ್ಕೆ ಹೇಳಿ.
ಹಾ, ಇವ್ರನ್ನ ಮುಂಚೆ ಮುಗಿಸ್ಲಿ.
ಏ ಮಲ್ಯ, ಓಡಲೆ, ಅವರು ನಮ್ಮನ್ನ ಮುಗ್ಸಾಕ್ ಬಂದಾರ. ಏ ಓಡಲೆ ಮಲ್ಯ, ಓಡಲೆ ಓಡಲೆ.
ಹೋಗಲಿ ಅವ್ರನ್ನ ಮುಂಚೆ ಅವ್ರನ್ನ ತೆಗಿಲಿ, ಹೋಗಲಿ.